ನಾನು digitalmedia ಗೆ ಯಾಕೆ ಬಂದೆ ಅಂತಂದರೆ, ನನಗೆ ನನ್ನ ಜನ್ರೇಷನ್ಗೆ ಒಂದು ಅದೃಷ್ಟ ಇದೆ. ನಾನು ಪ್ರಿಂಟಿಗೆ ಬಂದಾಗ ಟೆಲಿವಿಷನ್ ಶುರು ಆಯಿತು. ನಾನು ಟೆಲಿವಿಷನ್ಗೆ ಬಂದಾಗ ರೇಡಿಯೋಗಳು ಶುರು ಆದವು. ಎಫ್ ಎಮ್ ರೇಡಿಯೋದ ಎರ ಶುರು ಆಯಿತು. ಬಿಗ್ ಎಫ್ ಎಮ್ ಎಲ್ಲ ಶುರು ಆಗಿತ್ತು. ನಾನು ಬಿಗ್ ಎಫ್ ಎಮ್ಗೆ ಸುದ್ದಿ ಕೊಡೋದಕ್ಕೆ ಶುರು ಮಾಡಿದೆ. ಬಿಗ್ ಎಫ್ ಎಮ್ಮಲ್ಲಿ ಫಸ್ಟು ಸುದ್ದಿಯನ್ನು ಕೊಡೋದಕ್ಕೆ ಶುರು ಮಾಡಿದ್ದು ನಾನೇ. ಫಸ್ಟ್ ಸ್ಟ್ರಿಂಜರ್ ಅಥವಾ ಏನನ್ಬೋದು ಅದನ್ನು, ಫ್ರೀಲಾನ್ಸ್ ಫ್ರೀಲಾನ್ಸರ್ ನಾನು ಬಿಗ್ ಎಫ್ ಎಮ್ಗೆ. ಈ ರೇಡಿಯೋಗೆ ಸುದ್ದಿ ಕೊಡೋದಕ್ಕೆ ಶುರು ಮಾಡಿದಾಗ ರೇಡಿಯೋಗಳಿಗೆ ಆಕಾಶವಾಣಿ ಬಿಟ್ಟರೆ ಬೇರೆ ಯಾವುದೇ ಪ್ರೈವೇಟ್ ರೇಡಿಯೋಗೆ ಸುದ್ದಿ ಕೊಡುವಂಥ ಲೈಸೆನ್ಸ್ ಇರಲಿಲ್ಲ. ಹಾಗಾಗಿ ನಾವು ಬಿಗ್ ಎಫ್ ಎಮ್ಮಲ್ಲಿ ಸುದ್ದಿನ ಬೇರೆ ಥರ ಕೊಡೋದಕ್ಕೆ ಶುರು ಮಾಡಿದ್ವಿ. ಸುದ್ದಿ ಥರ ಅಲ್ಲದೆ ಏನೋ ಒಂದು ಈವೆಂಟ್ ಆಗ್ತಾ ಇದೆ ಅನ್ನೋ ಥರ ಅದನ್ನು ಅದಕ್ಕೆ ಬೇರೆ ಇದು ಕೊಟ್ಟು ಕೊಡೋದಕ್ಕೆ ಶುರು ಮಾಡಿದ್ವಿ, ರೂಪ ಕೊಟ್ಟು ಕೊಡೋದಕ್ಕೆ ಶುರು ಮಾಡಿದ್ವಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಡಿಜಿಟಲ್ಗೆ ಕೂಡ ಅಪ್ಲೈ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಾವು ಬಿಗ್ ಎಫ್ ಎಮ್ಮಲ್ಲಿ ಶುರು ಮಾಡಿದಾಗ ಸಮಿ ಸರ್, ಬೇರೆ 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 ಎಫ್ ಎಮ್ ಚಾನಲ್ಗಳು ಬಂದವು. ನಿಮ್ಮ ಸಂದು ಕೂಡ ಬಂತವಾಗ. ಈ ಬೇರೆ ಬಂದಿದ್ದ ಎಫ್ ಎಮ್ ಚಾನಲ್ಗಳೇನು ಮಾಡಿದ್ವು, ಬಿಗ್ ಎಫ್ ಎಮ್ಮನ್ನು ನೋಡಿ ಅವರು ಕೂಡ ಸುದ್ದಿ ಕೊಡೋದಕ್ಕೆ ಶುರು ಮಾಡಿದರು ಮತ್ತು ನೇರವಾಗಿ ಅದನ್ನು ಸುದ್ದಿ ರೂಪದಲ್ಲೇ ಕೊಟ್ಟರು. ಅದರ ಪರಿಣಾಮ ಏನು ಅಂತಂದರೆ, ಎಲ್ಲ ಎಫ್ ಎಮ್ ಚಾನಲ್ಗಳಿಗೆ ನೋಟಿಸ್ ಬಂತು ಮತ್ತು ಎಫ್ ಎಮ್ ಚಾನಲ್ಗಳೆಲ್ಲ ಕೂಡ ನ್ಯೂಸನ್ನು ನಿಲ್ಲಿಸಬೇಕಾಗಿ ಬಂತು. ಏನೋ ನಾವು ಒಂದು ಹದಿನೈದು ಇಪ್ಪತ್ತು ಸಾವಿರ ದುಡ್ಕೊತಾ ಇದ್ವಿ ಎಫ್ ಎಮ್ ಹೆಸರಲ್ಲಿ, ನಮ್ಮ ಹೊಟ್ಟೆ ಮೇಲೆ ಕಲ್ಬಿತ್ತು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ ಶುರು ಆದಮೇಲೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಅಥವಾ ಡಿಜಿಟಲ್ ಚಾನಲ್ಗಳಿಗೆ ನ್ಯೂಸ್ ಲೈಸೆನ್ಸ್ ಇಲ್ಲ, ಮೊದಲನೇದು. ಎರಡನೇದು, ನಾವು ಡಿಜಿಟಲಲ್ಲಿ ನಾವು ಏನೋ ಕೊಡೋದಕ್ಕೆ ಶುರು ಮಾಡಿದ್ದೀವಿ, ಕೊಡ್ತಾ ಇದ್ದೀವಿ, ಅದು ತುಂಬ ಜನಕ್ಕೆ ಕೆಲಸ ಕೊಟ್ಟಿದೆ, ಉದ್ಯೋಗ ಸೃಷ್ಟಿ ಮಾಡಿದೆ. ನಾನು ಬಂದಾಗ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾನು ಶುರು ಮಾಡಿದೆ. ನಾನು ಶುರು ಮಾಡಿದಾಗ ನಾವು ಇದ್ದಿದ್ದಿಬ್ಬರೇ, ನಾನು, ರಾಘು. ಈವನ್ ನಮಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಐಡಿಯಾ ಕೂಡ ಇರಲಿಲ್ಲ. ನಾವು ಕೆಲಸ ಬಿಟ್ಟು ಬಂದ್ವಿ. ಕೆಲಸ ಬಿಟ್ಟು ಬಂದಾಗ ಒಂದು ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ, ಕಾಲೇಜುಗಳಿಂದ ಬರೋ ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ನಮಗೆ ಇಂಟರ್ವ್ಯೂ ಮಾಡಿ ಗೊತ್ತಿತ್ತಲ್ಲ, ರಕ್ತ ಕಣ್ಣೀರು ಆಗ್ತಾಯಿತ್ತು. ಟಿ ವಿ ಚಾನಲಲ್ಲಿ ಜರ್ನಲಿಸಮ್ ಮುಗಿಸ್ಕೊಂಡು ಬಂದಿದ್ದ ಹುಡುಗರಿಗೆ ಕೆಲಸ ಕೊಡೋದಂದರೆ ಶಿವಣ್ಣ, ಇಂಟರ್ವ್ಯೂ ಮಾಡೋರಿಗೆ ಮತ್ತು ಕೆಲಸ ಕೊಡೋರದ್ದು ಕಣ್ಣೀರು ಅಲ್ಲ, ಅದು ರಕ್ತ ಕಣ್ಣೀರು. ಯಾಕೆಂದರೆ ಪಾಪ ಆ ಹುಡುಗರು ಕಾಲೇಜಲ್ಲಿ ಏನೋ ಕಲ್ತ್ಕೊಂಡು ಬರೋವು, ಅವಕ್ಕೂ ಇದಕ್ಕೂ ಸಂಬಂಧ ಇರ್ತಾ ಇರಲಿಲ್ಲ. ಇಲ್ಲಿ ಏನೋ ಬೇಕವಕ್ಕೆ, ಅವಕ್ಕಲ್ಲಿ ಹೇಳ್ಕೊಡ್ತಾ ಇರಲಿಲ್ಲ. ಈವನ್ ಹಾಂ ಈವನ್ ಟ್ರಾನ್ಸ್ಲೇಷನ್ ಕೂಡ ಹೇಳ್ಕೊಡಲ್ಲ ಕಾಲೇಜಲ್ಲಿ ಅಂತ.
ರುಬ್ಬೋದು ಹಾಕಿ
ಆ ಆ ಹುಡುಗರಿಗೆ ಟ್ರಾನ್ಸ್ಲೇಷನ್ನಿಂದ ಹಿಡಿದು ಸುದ್ದಿ ಹೆಂಗೆ ಬರೀಬೇಕು ಎಲ್ಲ ಹೇಳ್ಕೊಟ್ಟು ನಾವು ಅದನ್ನು ಎರಡೆರಡು ವರ್ಷ ಅಲ್ಲಿ ಪಿ ಜಿ ಮಾಡ್ಕೊಂಡು ಬರೋವು. ನಾವಿಲ್ಲ ಅವ್ನು ಮತ್ತೆ ಎರಡು ತಿಂಗಳೊಳಗೆ ರೆಡಿ ಮಾಡ್ಬೇಕು, ಇಲ್ಲ ಅಂತಂದರೆ ಸಂಬಳ ಕೊಡೋನು ಕೆಲಸ ಕಳೀತಾನೆ. ಒಂದು ನಮ್ದಾದ್ರೂ ಹೋಗುತ್ತೆ, ಇಲ್ಲ ಅವ್ರದ್ದಾದ್ರೂ ಹೋಗುತ್ತೆ, ಆಯಿತಾ? ಈ ಮಧ್ಯೆ ಒಂದು ಬ್ರಿಡ್ಜ್ ಕೋರ್ಸ್ ಮಾಡಬೇಕು ಅಂತ ನಮಗೊಂದು ಐಡಿಯಾ ಬಂತು. ಯಾರು ಪಾಪ ಜರ್ನಲಿಸಮ್ ಕಾಲೇಜಿಂದ ಬರ್ತಾರೆ, ಅವರಿಗೊಂದು ಬ್ರಿಡ್ಜ್ ಕೋರ್ಸ್ ಮಾಡಿ ಚಾನಲ್ಗೆ ಏನು ಬೇಕು ಅದನ್ನು ನಾವು ಕಲಿಸ್ಬಿಟ್ಟು Practical knowledge.
practical knowledge.
Marketing journalism marketing journalism ಅಂತ ಯಾಕಂತೀನಿ ಇದನ್ನ ಅಂದರೆ, ಟಿ ವಿ ಚಾನಲ್ಗಳಿಗೆ ಟಿ ಆರ್ ಪಿ ಬೇಕು. ನಿಮ್ಮ ಕಾಲೇಜುಗಳಲ್ಲಿ ಟಿ ಆರ್ ಪಿ ಕಲಿಸಲ್ಲ. ನಿಮ್ಮ ಕಾಲೇಜಲ್ಲಿ ಏನು ಕಲ್ತಿರ್ತೀರೋ ಅದನ್ನು ತಗೊಂಬಂದು ಇಲ್ಲಿ ಅಪ್ಲೈ ಮಾಡಿದರೆ ಟಿ ಆರ್ ಪಿ ಬರಲ್ಲ. ನಾನು ಮೈಸೂರಲ್ಲಿ ಜರ್ನಲಿಸಮ್ ಕಾಲೇಜ್, ಮಹಾರಾಣಿ ಕಾಲೇಜಿನವರು ಒಂದು ಸೆಮಿನಾರ್ ಮಾಡಿದರು. ಅಲ್ಲಿ ಕ್ರೈಮ್ ಜರ್ನಲಿಸಮ್ ಬಗ್ಗೆ ನನಗೆ ಮಾತಾಡೋಕ್ಕೆ ಕರೆದಿದ್ರು. ಅವರು ಎಷ್ಟು ಬುದ್ಧಿವಂತರು ಅಂದರೆ ಊಟ ಆದಮೇಲೆ ನನ್ನ ಸೆಷನ್ ಹಾಕಿದರು. ಯಾಕೆಂದರೆ ಊಟ ಆದಮೇಲೆ ನಿದ್ದೆ ಬರುತ್ತಲ್ಲ ಎಲ್ಲರಿಗೂ. ನಂದಕ್ಕೆ ಮುಂಚೆ ವಿಶ್ವೇಶ್ವರ ಭಟ್ರು ಪಾಪ ಅವರು ಟೆಕ್ನ ಟೆಕ್ನಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಏನೋ ಮಾತಾಡಿ ಹೋದರು. ಅವ್ರದ್ದಾದ್ಮೇಲೆ ನಾನು ಊಟ ಆದಮೇಲೆ ಮಕ್ಕಳು ಪಾಪ ಎದ್ದಿದ್ರು, ಟೀಚರ್ಗಳದ್ದು ಈ ಲೆಕ್ಚರರ್ಗಳದ್ದು ಕಾಟ ಶುರು ಆಯಿತು. ಅದು ಎಲ್ಲ ಪ್ರೊಫೆಸರ್ಗಳು ಪಾಪ, ನೀವು ಕ್ರೈಮ್ ಮಾಡೋರು ಕ್ರೈಮ್ ರಿಪೋರ್ಟಿಂಗ್ ಮಾಡ್ತೀರಾ, ಕ್ರೈಮ್ ಮಾರ್ಕೆಟಿಂಗ್ ಮಾಡ್ತೀರಾ ಅಂತ ಒಂದು ಪ್ರಶ್ನೆ. ನಾನು ವಾರಂಟ್ ಮಾಡ್ತಿದ್ನಲ್ಲ ಟಿ ವಿನಲ್ಲಿ ಅವಾಗ, ಏನು ಹೇಳೋದು ಅವ್ರಿಗೆ? ಮೇಡಮ್ ನಾನು ಎರಡೂ ಮಾಡ್ತೀನಿ ಅಂದೆ, ಕ್ರೈಮ್ ಮಾರ್ಕೆಟಿಂಗು ಮಾಡ್ತೀನಿ, ಕ್ರೈಮ್ ರಿಪೋರ್ಟಿಂಗು ಮಾಡ್ತೀನಿ. ಯಾಕೆಂದರೆ ಇದನ್ನು ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಟಿ ಆರ್ ಪಿಗಾಗಿನೇ ನಾವು ಕೆಲಸ ಮಾಡಬೇಕು. ಟಿ ಆರ್ ಪಿ ಬರಲಿಲ್ಲ ಅಂತಂದರೆ ನಾನು ಬರ್ಕೊಂಡಿದ್ದು ನಾನೇ ಓದಬೇಕಾಗತ್ತೆ, ನಾನು ಬರ್ಕೊಂಡು ನಾನೇ ಓದ್ಕೋಬೇಕಾಗತ್ತೆ ಅದನ್ನು, ಇಲ್ಲ ನಾನು ಒಬ್ಬನೇ ನೋಡ್ಕೋಬೇಕಾಗತ್ತೆ. ಬೇರೆಯವ್ರಿಗೆ ತಲುಪಲಿಲ್ಲ ಅಂತಂದ್ರೆ ನಾನು ಮಾಡಿ ಏನು ಪ್ರಯೋಜನ? ನಿಮ್ಮ ಪ್ರಾಬ್ಲಮ್ ಏನು ಅಂದರೆ ಲೆಕ್ಚರರ್ಗಳದ್ದು, ನೀವು ಎಲ್ಲೂ ಪ್ರಾಕ್ಟಿಕಲಾಗಿ ಕೆಲಸ ಮಾಡಲ್ಲ. ಪಿ ಜಿ ಮಾಡ್ಕೋತೀರಾ, ಯಾವುದೋ ಒಂದು ಕಾಲೇಜಲ್ಲಿ ಬಂದು ಪಾಠ ಮಾಡೋಕ್ಕೆ ಶುರು ಮಾಡ್ತೀರಾ, ನಿಮಗೆ ಮಾರ್ಕೆಟು ಗೊತ್ತಿಲ್ಲ, ಪ್ರಾಕ್ಟಿಕಲ್ ನಾಲೆಡ್ಜು ಇಲ್ಲ. ಹಾಗಾಗಿ ನೀವೇನೋ ನಿಮಗೆ ಗೊತ್ತಿದ್ದನ್ನು ಮಕ್ಕಳಿಗೆ ಕಳಿಸ್ತೀರಾ, ನಮ್ಗೆ ಅವ್ರು ರಕ್ತ ಕಣ್ಣೀರು ಆಗ್ತವೆ, ಏನು ಮಾಡೋಣ, ಇದ್ರ ಬದಲು ಮಾರ್ಕೆಟಿಂಗ್ ಜರ್ನಲಿಸಮ್ ಕಳಿಸಿ ಅವ್ರಿಗೆ ಅಂತ. ಸಿ, ಈ ಬ್ರಿಡ್ಜ್ ಕೋರ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೆ mediamasters ಅಂತೇಳಿ ಶುರು ಮಾಡಿದ್ವಿ. ಶುರು ಏನೋ ಮಾಡಿಬಿಟ್ವಿ, ಕಾಲೇಜ್ ಮುಗಿಬೇಕಲ್ಲ ಬ್ರಿಡ್ಜ್ ಕೋರ್ಸ್ ಮಾಡೋಕ್ಕೆ, ಇನ್ನು ಆರು ತಿಂಗಳು ಟೈಮ್ ಇದೆ, ಅಲ್ಲಿವರೆಗೂ ಏನು ಮಾಡೋದು? ಆ ಬರೋರಿಗೆ ಏನಾದರೂ ಒಂದು ಪ್ಲಾಟ್ಫಾರ್ಮ್ ಬೇಕಲ್ಲ, ಅವ್ರಿಗೆ ಎಲ್ಲಿ ಕಲ್ಸೋದು ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬಿಡೋಣ ಅಂತೇಳಿ ನಾವು ಸುಮ್ಮನೆ ಕೂತಿದ್ವಲ್ಲ, ಟೈಮ್ ಪಾಸ್ಗೆ ಅಂತ ಮಾಡಿದ್ವಿ. ಆ್ಯಕ್ಚುಲಿ ಟೈಮ್ ಪಾಸ್ಗೆ ಅಂತ, ನಮ್ಮ ಟೈಮ್ ಪಾಸ್ಗೆ ಅಂತ ಮಾಡಿದ್ದು. ನನಗೆ ಆರು ತಿಂಗಳಾಗಿ ಆ ಹುಡುಗರು ಬರೋ ಅಷ್ಟೊತ್ತಿಗೆ, ಕಾಲೇಜ್ ಮುಗಿದು ಆರು ತಿಂಗಳಾಗಿ ಬರೋ ಅಷ್ಟೊತ್ತಿಗೆ ನನ್ನ ಸಬ್ಸ್ಕ್ರೈಬರ್ಸು ಐವತ್ತು ಸಾವಿರ ದಾಟ್ಬಿಟ್ಟಿತ್ತು. ನನಗೊಂದು ಸ್ವಲ್ಪ ರೆವಿನ್ಯೂ ಬರೋಕ್ಕೂ ಶುರು ಆಗಿತ್ತು. ಆಮೇಲೆ ಅನ್ನಿಸ್ತು, ಈ ನಾವು ಹೆಂಗೆ ಅಂತಂದರೆ ನಮ್ಮ ಸೋಂಬೇರಿತನಕ್ಕೆ ಅಥವಾ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಕಾರಣಗಳು ಕೊಟ್ಕೊತಾ ಹೋಗ್ತೀವಿ ಎಲ್ಲದಕ್ಕೂ. ಆಮೇಲೆ ಏನನ್ನಿಸ್ತು ಅಂದರೆ ರಾಘುಗೆ ಹೇಳಿದೆ, ರಘು ಪಾಪ ಕಂಡವ್ರ ಮಕ್ಕಳು ಯೂನಿವರ್ಸಿಟಿ ಮುಗಿಸ್ಕೊಂಡು ಬರ್ತವೆ, ನಾವು ಅವನ ಬಾವಿಗೆ ತಳ್ಬೇಕಾ ಅಂತ. ಯಾಕೆಂದರೆ ಟಿ ವಿ ಚಾನಲ್ ಸಂಬಳ ಕೊಡ್ತಾ ಇಲ್ಲ. ಕರ್ನಾಟಕದ ಎಷ್ಟು ಟಿ ವಿ ಚಾನಲ್ಗಳು ಸಂಬಳ ಕೊಡ್ತಾ ಇವೆ ನಿಮಗೆ ಗೊತ್ತಾ? ಸಮಯ ಸರ್ಗೆ ಚೆನ್ನಾಗಿ ಗೊತ್ತಿದೆ. ಈ ಭಾಳಷ್ಟು ಚಾನಲ್ಗಳು ಮೈಕ್ ಕೊಡ್ತಾ ಇವೆ ಕೈಗೆ, ಸಂಬಳ ಕೊಡ್ತಾ ಇಲ್ಲ.
ಆ, ವಾಪಸ್ ದುಡ್ಡು ತಂದು ಕೊಡು ಅಂತೇಳಿ.
ಹೌದು, ಮೈಕ್ ಕೊಡ್ತಾ ಇವೆ, ಸಂಬಳ ಕೊಡ್ತಾ ಇಲ್ಲ. ಈ ಪರಿಸ್ಥಿತಿಲಿ ನಾವು ಯಾರ್ದೋ ಮಕ್ಕಳನ್ನು ತಗೊಂಬಂದು ಅವರಿಗೆ ಬ್ರಿಡ್ಜ್ ಕೋರ್ಸ್ ಮಾಡಿ ಅವ್ರನ್ನ ಟಿ ವಿ ಚಾನಲ್ಗಳಲ್ಲಿ ಕೆಲಸ ಕೊಟ್ಟು ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಒಂದು ಅವ್ರನ್ನ ಹಾಳು ಮಾಡ್ತಾ ಇದ್ದೀವಿ, ಎರಡನೇದು ಅವ್ರ ಕೈಗೆ ಮೈಕ್ ಕೊಡಿಸ್ಬಿಟ್ಟು ಬೇರೆಯವ್ರನ್ನ ಹಾಳು ಮಾಡ್ತಾ ಇದ್ದೀವಿ. ಒಂಥರ ಈ ರೌಡಿಗಳನ್ನ ರೆಡಿ ಮಾಡಿ ಬಂದು ಕೊಟ್ಟಂಗೆ. ನನಗೆ ಸಿ ಸಿ ಬಿಲಿ ಒಬ್ರು ಆಫೀಸರ್ ಹೇಳ್ತಾ ಇದ್ರು, ತಮ್ಮ ತುಂಬ ಸೀನಿಯರ್ ಆಫೀಸರು, ತಮ್ಮ ಮುಂಚೆ ಎಲ್ಲ ನೀನು ಪ್ರಿಂಟಲ್ಲಿದ್ದಾಗ ಬಂದ್ಬಿಟ್ಟು ರಿವಾಲ್ವರು ಚಾಕು ತೋರ್ಸೋರು, ಇವಾಗ ಟಿ ವಿ ಚಾನಲ್ದು ಮೈಕ್ ತೋರಿಸ್ತಾರೆ ಅಂತ.
ಈ ಮಟ್ಟದ ಇದನ್ನು ನಾವು ಮಾಡಬೇಕಾ ಅಂತೇಳಿ ನಮಗೊಂದು ಪ್ರಶ್ನೆ ಹುಟ್ಟಿತು. ಅವಾಗ ಏನು ಅನ್ನಿಸ್ತು, ಅದು ಬೇಡ, ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ನಾವಾದರೂ ಮರ್ಯಾದೆಯಿಂದ ಬದುಕೋಣ ಅಂತ ಶುರು ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಚಾನಲ್ಲು. ಕರೋನಾ ಬಂತು, ಬ್ಲೆಸ್ಸಿಂಗ್ಸ್ ಇನ್ ಡಿಸ್ಗೈಸ್ ಅಂದಂಗೆ ಕರೋನಾ, ನಿಜವಾಗ್ಲೂ ಹೇಳ್ತೀನಿ, ಕರೋನಾ ನಮಗೆ ರೆವಿನ್ಯೂ ಕೊಡಲಿಲ್ಲ. ಆದರೆ ಕರೋನಾ ನಮಗೆಲ್ಲ ಕೂಡ ತುಂಬ ಒಳ್ಳೆ ಸಬ್ಸ್ಕ್ರೈಬರ್ಸನ್ನು ಕೊಡ್ತು, ನಮ್ಮ ಬೇಸನ್ನು ಜಾಸ್ತಿ ಮಾಡಿಕೊಡ್ತು. ಕರೋನಾ ಟೈಮಲ್ಲಿ ನಮ್ಮ ಕರ್ನಾಟಕದ ಟಿ ವಿ ಚಾನಲ್ಗಳು ಸಂಬಳಗಳನ್ನು ಕಟ್ ಮಾಡ್ತಾ ಇದ್ದಾಗ ನಾವು ಇಪ್ಪತ್ತೈದು ಪರ್ಸೆಂಟ್ ಸ್ಯಾಲ್ರಿ ಜಾಸ್ತಿ ಮಾಡಿದ್ವಿ ಹುಡುಗರಿಗೆ. ನನಗೆ ಇದೆಲ್ಲದರ ಜೊತೆಗೆ ಶಿವು ನನಗೆ ಯಾವತ್ತೂ ಕೂಡ ಒಂಥರ ಸ್ಫೂರ್ತಿ ಮತ್ತು ಒಂಥರ ಖುಷಿ. ಯಾಕೆ ಶಿವು ಸ್ಫೂರ್ತಿ ಅಂದರೆ, ನನಗೆ ಮೂರು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನನ್ನ ಆಫೀಸಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರೋರ್ನೆಲ್ಲ ಸೇರಿಸಿದ್ರೆ ಹದಿನೈದೇ ಜನ ಇರೋದು, ಆಯಿತಾ. ಶಿವು ಐವತ್ತು ಜನಕ್ಕೆ ಕೆಲಸ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ. ಐವತ್ತು ಜನ ಅನ್ನೋದಿದೆಯಲ್ಲ, ಐವತ್ತು ಜನ ಇಟ್ಕೊಂಡ್ರೆ ಸಮೀ ಸರ್ ಒಂದು ಟಿ ವಿ ಚಾನಲ್ ಮಾಡ್ಬೋದಾ?
ಹೌದು.
ನ್ಯೂಸ್ ಚಾನಲ್ನ ಸ್ಟಾಫು. ನಾನು ಸರಳ ಜೀವನದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಮ್ಮ ಹತ್ರ ಇದ್ದಿದ್ದು ನಲವತ್ತೈದು ಜನ, ಇನ್ಫೋಟೈನ್ಮೆಂಟ್ಗೆ ನಲವತ್ತೈದು ಜನ ಇದ್ರು, ಕ್ಯಾಮ್ರಾಮನ್ಗಳು ಸೇರಿ.
ಓ ಎಸ್, ಇನ್ಫೋ ಇನ್ಫರ್ಟೈನ್ಮೆಂಟು.
ಒಂದು ಟಿ ವಿ ಚಾನಲಲ್ಲಿ ಕೊಡ್ಬೋದಾದಷ್ಟು ಕೆಲಸಗಳನ್ನು ಸಂಬಳದ ಜೊತೆಗೆ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಶಿವು ಕೊಡ್ತಾ ಇದ್ದಾರೆ ಅಂದರೆ ಶಿವುಗೊಂದು ಚಪ್ಪಾಳೆ ಬೇಕಾ ಬೇಡವಾ? ಸಿ, ಏನಾಗುತ್ತೆ, ನಾವು ಯಾವುದೋ ಒಂದು ಚಾನಲಲ್ಲಿ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಯಾವನೋ ಬಂಡವಾಳ ಹಾಕಿರ್ತಾನೆ, ಆ ಚಾನಲಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಕೆಲಸ ಮಾಡೋಷ್ಟು ದಿನ ನಾವು ಎಂಪ್ಲಾಯ್ಗಳಾಗಿರ್ತೀವಿ. ಸ್ವಲ್ಪ ದಿನ ಆದಮೇಲೆ ನಮಗೊಂದು ಸ್ವಲ್ಪ ಏನೋ ಐಡಿಯಾ ಇದೆ ಅಂತಂದಮೇಲೆ ನಾವು ಹೊಸ ಜನ್ರೇಷನ್ಗೆ ಹೊಸದನ್ನೇನೋ ಕಲ್ಸೋದಕ್ಕೆ ಶುರು ಮಾಡ್ತೀವಿ ಅಂದರೆ, ನಾವು ಆಂಟ್ರಪ್ರೈನರ್ಗಳಾಗ್ತೀವಿ ಅಂತಂದರೆ, ನೀವು ಕೂಡ ಇಲ್ಲೇನು ಇದ್ದೀರಿ, ನಾನು ಶಿವು ಪಾಪ ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ, ಕೆಲಸ ಮಾಡೋದರ ಜೊತೆಗೆ ಆಂಟ್ರಪ್ರೈನರ್ಗಳಾಗೋ ಕಡೆ ಕೂಡ ಯೋಚನೆ ಮಾಡಿ. ಅದಕ್ಕೆ ಶಿವು ಥರದವರು ನಮಗೆಲ್ಲ ಕೂಡ ಸ್ಫೂರ್ತಿ ಆಗಬೇಕು ಮತ್ತು ಅವ್ರು ಯಾವತ್ತೂ ಸ್ಫೂರ್ತಿನೇ ನಮಗೆ. ಶಿವಗೆ ನಾನು ಯಾವಾಗಲೂ ಹೇಳ್ದೆ, ಬೆಳಗ್ಗೆನೂ ಹೇಳಿದೆ, ಶಿವಣ್ಣ ನೀನು ಮಾಡ್ದಂಗೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಅದೊಂದು ಶಿವು ಅನ್ನೋದೊಂದು ಎನರ್ಜಿ ಅದು. ನನಗೆ ಯಾವಾಗ ನೋಡಿದರೂ ಕೂಡ, ಬೆಳಗ್ಗೆ ನೋಡಿದರು, ಮಧ್ಯಾಹ್ನ ನೋಡಿದರು, ರಾತ್ರಿ ನೋಡಿದರು, ಐವತ್ತು ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಬಂದಾಗ ನೋಡಿದರೂ ಕೂಡ ಶಿವು ಮುಖದಲ್ಲಿರೋ ನಗು ಕಡಿಮೆ ಆಗಿರಲ್ಲ. ನಮ್ಮ ಕೈಲಿ ಹಂಗಿರೋಕ್ಕಾಗಲ್ಲ. ಹಾಗಾಗಿ ಅದೇನು ಶಿವು ಅಂತ ಹೆಸರಿಟ್ಟಿದ್ದಕ್ಕೋ ಏನೋ ಗೊತ್ತಿಲ್ಲಪ್ಪ, ಶಿವು ಅನ್ನೋದ್ರ ಆ ಶಿವ ಅನ್ನೋದ್ರಲ್ಲಿ ಒಂದು ಎನರ್ಜಿ ಇರುತ್ತಲ್ಲ, ಆ ಎನರ್ಜಿ ನಿಮ್ಮಲ್ಲಿದೆ. ಓಕೆ, ಹಾಗಾಗಿ ನೀವೇನೋ ಆಗಲೇ ಮಾತಾಡ್ಕೊಂಡಿದ್ದು ನನಗೆ ಕೇಳಿಸ್ತು, ನಾನು ಅದನ್ನು ಹೇಳಲ್ಲ. ಆಫೀಸ್ ಇನ್ನೊಂದಾಗಲಿ ಆಯಿತಾ, ಆಫೀಸ್ ಹ್ಞೂ ಆಫೀಸ್ ಮಾತ್ರ ಇನ್ನೊಂದಾಗಲಿ ಶಿವಣ್ಣ, ಬೇರೆ ಇನ್ಯಾವೂ ಅಲ್ಲ, ಆಯಿತಾ.
ಎನರ್ಜಿ ಜಾಸ್ತಿ ಇದೆಯಲ್ಲ ಸರ್, ಅದಕ್ಕೆ. ಅಲ್ಲ, ಬೇರೆ ಮಾಡಕ್ ನಾವು ಬಿಡಲ್ಲ.
ಹಾಂ, ಆಫೀಸ್ ಆಯಿತಾ, ಆಫೀಸ್ ಮಾತ್ರ ಇನ್ನೂ ಒಂದಾಗಲಿ, ಇನ್ನೂ ಒಂದಲ್ಲ ಆಗ್ತಾ ಇರಲಿ. ನೀವು ಇನ್ನೂ ಹೆಚ್ಚು ಜನಕ್ಕೆ ಕೆಲಸ ಕೊಡೋ ಥರ ಆಗಲಿ. ನಿಮ್ಮ ನಾವು ತೆಲುಗಲ್ಲಿ ಹೇಳುವಾಗ, ನಾನು ತೆಲುಗು ಬ್ಯಾಕ್ಗ್ರೌಂಡ್ ಅಂತ, ನಾನು ಓದಿದ್ದೆಲ್ಲ ತೆಲುಗು, ಆಮೇಲೆ ನಾನು ಕನ್ನಡ ಇಂಪೋರ್ಟೆಡ್ ಪ್ರತಿಭೆ, ಆಯ್ತು. ಹಂಗಾಗಿ ನನ್ನನ್ನು ತೆಲುಗನ್ನಡಿಗ ಅಂತಾರೆ, ನಾನು ತೆಳುಗನ್ನಡಿಗ ಅಂತ ಹೇಳ್ಕೊತೀನಿ. ಯಾಕಂದ್ರೆ ನನ್ನ ಕನ್ನಡನೂ ಸ್ವಲ್ಪ ತೆಳುನೇ, ಈ ಕಾಸ್ಟ್ಲಿ ಕನ್ನಡ ನಮ್ಗೆ ಅರ್ಥ ಆಗಲ್ಲ. ಸೊ ನಾನು ತೆಳುಗನ್ನಡಿಗ. ನಮ್ಮ ತೆಲುಗಲ್ಲಿ ಹೇಳ್ತಾ ಇರ್ತೀವಿ ಮೂರು ಹೂ ಏನೋ ತೆಲುಗು ಯಾರಿಗಾರು ಬರುತ್ತೆ ಅಲ್ಲಿ?
ಬರುತ್ತಲ್ಲ? ಓಕೆ, ಎಲ್ಲರಿಗೂ ಬರುತ್ತೆ. ನಾವು ಈ ಮೂಡು ಪೂವಲು ಆರು ಕಾಯಲು ಅಂತಂದರೆ ಮೂರು ಹೂವಿಗೆ ಆರು ಕಾಯಿ ಆಗಲಿ ಅಂತ. ನಿಮ್ಮ ಆಫೀಸ್ ಕೂಡ ಈ ಮೂರು ಹೂವು ಆರು ಕಾಯಿ ಥರ ಅದು ಡಬಲ್ ಆಗ್ತಾ ಹೋಗಲಿ, ಬೆಳೀತಾ ಹೋಗಲಿ, ತುಂಬ ಚೆನ್ನಾಗಾಗಲಿ, ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿ ನೀವು. ಅದರ ಜೊತೆಗೆ ಡಿಜಿಟಲ್, ಎಲ್ಲ digitalmedia ದ ದಿಗ್ಗಜರೇ ಇದ್ರಿ, ಯಾರೂ ಕಡಿಮೆ ಇಲ್ಲ, ಆಯಿತಾ? ನಿಮ್ಮನ್ನು ನಿಮ್ಮೆಲ್ಲರದು ನಮ್ಗೆ ಹೆಂಗೆ ಅಂತಂದರೆ ನೀವೆಲ್ಲ ಸ್ಫೂರ್ತಿನೇ. ನಿಮ್ಮೆಲ್ಲರನ್ನೂ ರೆಗ್ಯುಲರಾಗಿ ನೋಡ್ತಾ ಇರ್ತೀನಿ ನಾನು, ಎಲ್ಲರದು ತುಂಬ ಚೆನ್ನಾಗಿ ಬರ್ತಾಯಿದೆ. ಬಟ್ ನಾನು ನಿಮ್ಮೆಲ್ಲರದು ಕ್ಷಮೆ ಕೇಳ್ತಾ ಒಂದು ಸಲಹೆ ಏನು ಅಂತಂದರೆ, ಶಿವಣ್ಣ ಆಗಾಗ ಒಂದು ಸ್ವಲ್ಪ ಸೇರ್ಸೋಕೆ ವ್ಯವಸ್ಥೆ ಮಾಡಿ, ನಾನೆಲ್ಲೋ ಇದ್ದರೂ ಕೂಡ ಬರ್ತೀನಿ.
ಖಂಡಿತ ಖಂಡಿತ. ಇಲ್ಲ ಇಲ್ಲ, ಇದು ಇದು office not only Karnataka TV ಅಂತಲ್ಲ, ಇದಕ್ಕೆಲ್ಲ ಕೂಡ ಸೇರಿದಂಗೆ ಆಗಲಿ.
ಅವ ಅವಾಗವಾಗ ನಮ್ಮನ್ನೆಲ್ಲ ಸೇರ್ಸೋದಕ್ಕೆ ಈ ಥರದೊಂದು ವ್ಯವಸ್ಥೆಗಳನ್ನು ನೀವು ಮಾಡ್ತಾಯಿರಿ. ಸಮಿ ಸರ್ ಅಂತೂ ಏನೋ ಅವ್ರು ನಮಗೆ ಯಾವಾಗಲೂ ಗುರು ಗುರು ಸಮಾನರು, ಹಿರಿಯರು. ನಾವೆಲ್ಲ ನ ಇಲ್ಲ ಇಲ್ಲ ನಾವೆಲ್ಲ ನಿಮ್ಮನ್ನು ನೋಡಿ ಕಲ್ತವರು ಸರ್. ನಿಮ್ಮನ್ನೆಲ್ಲ ಹಿಂಗೆ ನೋಡ್ತಾ ಇದ್ವಿ ನಾವು ಇವತ್ತು ಕೂಡ, ಆಯಿತಾ? ಸೊ ಚೆನ್ನಾಗಾಗಲಿ ಶಿವಣ್ಣ, ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. Thank you.